ಯಾರು ಕೇಳಿದ್ರೆ ಅವ್ರಿಗೆ ಬಿಳಿ ಹಾಳೆಯಲ್ಲಿ ನಾವು ಭೂಮಿ ಕೊಡ್ತೀವಿ ಅಂತ ಬರ್ಕೊಡಿ. ಇದು ಕೆಂಪು ಹಾಳೆ ನಾವು ಭೂಮಿ ಕೊಡಲ್ಲ ಅಂತ ಹೇಳೋವ್ರಿಗೆ ಕೆಂಪು ಹಾಳೆ ಕೊಡ್ತೀವಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೆಂಪು ಹಾಳೆಯಲ್ಲಿ ಭೂಮಿ ಕೊಡಕ್ಕೆ ಇಷ್ಟ ಇಲ್ಲ ಅಂತ ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು. ಬಿಳಿ ಹಾಳೆಯಲ್ಲಿ ನೀವು ಭೂಮಿ ಕೊಡ್ತೀವಿ ಅಂತಕ್ಕಂಥ ಅಭಿಪ್ರಾಯ ತಿಳಿಸ್ಬೋದು. ಇದು ಒಂದು ವಿಚಾರ. ಇಲ್ಲಿ ನಾವು ಬಹಳಷ್ಟು ಈಗ ಸರ್ಕಾರ ದೇವನಹಳ್ಳಿ ಭಾಗದಲ್ಲಿ ಆ ಕಡೆಗೆ ದೊಡ್ಡಬಳ್ಳಾಪುರ ಕಡೆಗೆ ಈ ಕಡೆ ಎಲ್ಲ ಕೆಲವು ಕಡೆ ಕೈಗಾರಿಕೆಗಳು ಮಾಡುವಂಥದ್ದು, ಉದ್ಯೋಗ ಸೃಷ್ಟಿ ಆಗಬೇಕು ಅಂತೇಳಿ ಇವೆಲ್ಲ ಪ್ರಯತ್ನ ಆಗಿದೆ. ಆದರೆ ಎಲ್ಲ ಗೊತ್ತಿದೆ ನಿಮ್ಗೆ, ನಾನೇನು ಹೆಚ್ಚು ಹೇಳುವಂಥದ್ದು ಬೇಡ, ಏನೂ ಇಲ್ಲ, ಎಲ್ಲ ತಿಳುವಳಿಕೆ ಇದೆ. ಒಂದು ನಾನು ಗೊಂದಲ ಕ್ಲಿಯರ್ ಮಾಡ್ಬೇಕು, ಸರ್ಕಾರದ ಭಾಗವಾಗಿ ನಾನು ಹೇಳಬೇಕಾಗುತ್ತೆ. ಪರಿಹಾರದ ವಿಚಾರದಲ್ಲಿ ಯಾವುದೇ ಒಂದು ನೀವು ಗೊಂದಲ ಇಟ್ಕೋಬೇಡಿ. ಪರಿಹಾರ ಒಂದ್ಸತಿನೇ ಬರ್ತದೆ, ಸ್ವಲ್ಪ ಸ್ವಲ್ಪ ಕೊಡ್ತಾರೆ ಇನ್ನೊಂದು ಅಂತ ಯಾರು ಕೆಲವರು ಅಪಪ್ರಚಾರ ಆಗಿದೆ ಅಂತ ಹೇಳಿದ್ರು. ಆ ರೀತಿ ಸರ್ಕಾರದ ಪರವಾಗಿ ನಾನು ಹೇಳಲೇಬೇಕಾಗುತ್ತೆ. ಒಂದು ನಿಮಗೆ ಸರ್ಕಾರದ ಪರವಾಗಿ ಹೇಳುವಂಥದ್ದು, ಒಂದೇ ಸತಿ ಪರಿಹಾರ ಕೊಡ್ತಾರೆ. ದಾಖಲೆಗಳು ಸರಿ ಇಲ್ಲದೆ ಇದ್ದ ಸಂದರ್ಭದಲ್ಲಿ, ಗೊಂದಲ ನಿಮ್ಮಲ್ಲೇ ಗೊಂದಲ ಇದ್ದ ಸಂದರ್ಭದಲ್ಲಿ ಅವಾಗ ನಿಮಗೆ ಬ್ಯಾಂಕ್ಗೆ ಡೆಪಾಸಿಟ್ ಮಾಡೋದು ಮತ್ತೊಂದು, ಕೋರ್ಟ್ಗೆ ಡೆಪಾಸಿಟ್ ಮಾಡೋದು ಮತ್ತೊಂದು ಆಗುತ್ತೆ. ಇದೊಂದು ವಿಚಾರ. ಇದರಿಂದ ಅನುಕೂಲಗಳು ಅನ್ನೋದಕ್ಕಿಂತ ನಾನು ಕೆಲವ್ರಿಗೆ ಏನಿದೆ, ಹಣ ಬಂದರೆ ಟ್ಯಾಕ್ಸ್ ಹೋಗ್ಬಿಡುತ್ತೆ ಅನ್ನೋ ಭಾವನೆ ಇದೆ. ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ಈಗ ನನ್ನ ಹತ್ರ ಒಂದು ಕೋಟಿ ರೂಪಾಯಿ ನನ್ನ ಖಾತೆಯಲ್ಲಿ ಇಟ್ಕೋಬೇಕು. ಮನೆಯಲ್ಲಿ ಹಂಗೆ ಬ ಬಚ್ಚಿಟ್ಕೊಳ್ಳೋದು ಬೇರೆ ಇದೆ, ಆದರೆ ಖಾತೆಯಲ್ಲಿ ನಾನು ಒಂದು ಕೋಟಿ ಇಟ್ಕೋಬೇಕಾದ್ರೆ ಸಾಮಾನ್ಯವಾಗಿ ನಾನು ನನ್ನ ಖಾತೆಯಲ್ಲಿ ಒಂದು ಕೋಟಿ ಇರಬೇಕಾದ್ರೆ ನಾನು ಮೂವತ್ತ್ಮೂರು ಲಕ್ಷ ಟ್ಯಾಕ್ಸ್ ಕಟ್ಟಿರ್ಬೇಕು. ಎಷ್ಟು? ಮೂವತ್ತ್ಮೂರು ಲಕ್ಷ ಟ್ಯಾಕ್ಸ್ ಕಟ್ಟಿರ್ಬೇಕು. ಈಗ ಉದಾಹರಣೆಗೆ ನನ್ನ ಖಾತೆಯಲ್ಲಿ ಒಂದು ಕೋಟಿ ಇರಬೇಕಾದ್ರೆ ಸರಿಸುಮಾರು ಎಲ್ಲ ಸೇರಿ ನಲವತ್ತು ಲಕ್ಷದವರೆಗೂ ನಾನು ಹೆಚ್ಚಿರ್ಬೇಕು. ಒಂದು ಕೋಟಿ ನಲವತ್ತು ಲಕ್ಷ ಇದ್ದು ನನ್ನ ಹತ್ರ ನಲವತ್ತು ಲಕ್ಷ ಬ್ಯಾಂಕ್ ಸರ್ಕಾರಕ್ಕೆ ಕಟ್ಟಿದ್ರೆ ಒಂದು ಕೋಟಿ ನಾನು ನನ್ನ ಖಾತೆಯಲ್ಲಿ ಇಟ್ಕೋಬಹುದು. ಇಲ್ಲಿ ನಿಮಗೆ ಕೈಗಾರಿಕೆ ಪ್ರದೇಶದಲ್ಲಿ ನಿಮಗೆ ಪರಿಹಾರ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಒಂದು ಕೋಟಿ ಪರಿಹಾರ ಕೊಟ್ಟರೆ ಒಂದು ರೂಪಾಯಿ ಟ್ಯಾಕ್ಸ್ ನಿಮ್ಗೆ ಬರಲ್ಲ. ನಿಮಗೆ ನಲವತ್ತು ಮೂವತ್ತ ಏಳು ಮೂವತ್ತೆಂಟು ಲಕ್ಷವರೆಗೂ ನಿಮ್ಗೆ ಉಳಿತಾಯ ಆಗುವಂಥದ್ದು ಇರ್ತದೆ. ಅದು ನಿಮಗೆ ಹೊರೆ ಆಗೋದಿಲ್ಲ. ಒಂದು ಕೋಟಿ ನಿಮ್ಗೆ ಟ್ಯಾಕ್ಸ್, ನೀವು ಏನು ಬೇಕಾದ್ರೆ ಆ ದುಡ್ಡನ್ನ ನೀವು ಎಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಬೇರೆ ಕಡೆ ಸ್ಟ್ಯಾಂಪ್ ಡ್ಯೂಟಿ ಅಂತ ಕಟ್ತೀವಿ, ಸ್ಟ್ಯಾಂಪ್ಗೆ ಪೇಪರ್ ಆರು ಪರ್ಸೆಂಟ್ ಕಟ್ತೀವಿ. ಆ ಆರು ಪರ್ಸೆಂಟು ವಿನಾಯಿತಿ ಸಿಗುತ್ತೆ ನಿಮ್ಗೆ. ಆರು ಪರ್ಸೆಂಟು ನಿಮಗೆ ವಿನಾಯಿತಿ ಸಿಗುತ್ತೆ. ಅದ್ರ ಮೇಲೂ ನಿಮ್ಗೆ ಬೇರೆ ಕಡೆ ಭೂಮಿ ತಗೊಳ್ಳೋದಕ್ಕೂ ಅವಕಾಶ ಇರ್ತದೆ. ಆಮೇಲೆ ನಿಮ್ಮ ಮನೆಯಲ್ಲಿ ಮಕ್ಕಳು ಯಾರಾದರೂ ಓದಿರೋಂಥವ್ರಿದ್ರೆ ಅವರ ಓದಿರೋಂಥದ್ದಕ್ಕೆ ಅನುಗುಣವಾಗಿ ಕೈಗಾರಿಕೆ ಇಲಾಖೆ ಜವಾಬ್ದಾರಿ ಇರ್ತದೆ, ನಿಮಗೆ ಉದ್ಯೋಗ ಕೊಡಿಸುವಂಥ ಜವಾಬ್ದಾರಿ ಇರ್ತದೆ. ಅರ್ಹತೆ ವಿದ್ಯಾ ವಿದ್ಯಾಭ್ಯಾಸಕ್ಕೆ ಅರ್ಹತೆ ಯಾವ ಅರ್ಹತೆಗೆ ಅನುಗುಣವಾಗಿ ಇದಿಷ್ಟಿದೆ. ಅದರಿಂದ ಇನ್ನು ಹೆಚ್ಚು ನಾನು ಹೇಳಕ್ ಹೋಗೋದಿಲ್ಲ.
ಮತ್ತೆ ಯಾಕೆ ನೀವು ಎದ್ದು ಬಂದ್ರಿ? ನೀವು ಹೋಗಿ ಅಲ್ಲಿ ಕೂತ್ಕೊಳ್ಳಿ, ಇದ್ದೀರಲ್ಲ ಅಲ್ಲೇ. ಬೇರೆ ಮೂರ್ ನಾಲ್ಕು ಜನ ಬರ್ತಾರೆ. ಅವ್ರಿಗೆ. ಅವ್ರು ಬರ್ಬೇಕು. ಅವ್ರ್ಯಾರು? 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 ಸರ್, ಅವ್ರ್ ಕಳ್ಸ್ಬೇಕು ಸರ್, ಅವ್ರ್ ಕಳ್ಸ್ಬೇಕು. ಅಲ್ಲಿಗೆ ಕಾಣಿಸ್ತದೆ ಇದು. ಇದೇ ನೀವು ದಲಿತ ವಿರೋಧಿನಾ? ಅವ್ರ್ ಕಳ್ಸಿ.
ಕಳಿಸ್ಬೇಕು. ನಿಮ್ದೆಲ್ಲ ಕೇಳ್ತಾ ಇರೋದು. ಆ, ಮತ್ತೆ ಅದೇನು? ರೈತರ ಮೇಲೆ ನಿನ್ನ ಕೇಳ್ತಾ ಇರೋದು, ನಿನ್ ಕೇಳ್ತಾ ಇರೋದು, ಬೇರೆ ಕೇಳ್ತಾ ಇರೋದು ನಾನು. ಬೇರೆ ಒಂದೈತಾ? ಬೇರೆ ಒಂದೈತಾ? ಮತ್ತೆ ಬರ್ಲಾ ಐತಾ? ನಿನ್ ಕೇಳ್ತಾ ಇಲ್ಲ ನಾನು, ನಿನ್ ಕೇಳ್ತಾ ಇಲ್ಲ, ನಿನ್ ಕೇಳ್ತಾ ಇಲ್ಲ, ನಿನ್ ಕೇಳ್ತಾ ಇಲ್ಲ. ಏನಿದು? ಅಲ್ಲ,
ನಾವು
ನಾವು ಅಫಿಷಿಯಲ್ಸ್ ಮಾತಾಡ್ತಾ ಇರೋದು, ನೀವು ಮಾತಾಡ್ಲಿಲ್ಲ. ನಾವು ಅಫಿಷಿಯಲ್ಸ್ ಮಾತಾಡ ಯಾರೋ ಪೊಲೀಸು ಏನು ಗಲ್ಲ ಗಲ್ಲ ಪಟ್ಟಿಗೆ ಹಾಕಿದ್ದೇನು ದತ್ತ? ಕಾನೂನು ಒಂದೇ ಎಲ್ರಿಗೂ, ಕಾನೂನು ಎಲ್ರಿಗೂ ಒಂದೇ. ನೀವು ತಾರತಮ್ಯ ಮಾಡಬಾರ್ದು ಯಾರಾಗ್ಲಿ.
ಪರಿಗಣನೆ ಮಾಡ್ತೀವಿ. ನೀವು ಬಿ ಎಸ್ ಎಲ್ ಭೂಮಿ ಅದು ನಿಮ್ಮ ನಿಮ್ಮ ಹೋರಾಟ ನೀವು ಮಾಡ್ಕೊಳ್ಳಿ, ನಾವು ನಾವು ಅದ್ರಲ್ಲಿ ಯಾರು ಬರೋದಿಲ್ಲ. ಆದ್ರೆ ನಾವು ಹೋಗೋದು ಇವತ್ತು ಯಾರ ಯಾರ ಹತ್ರ ರೆಕಾರ್ಡ್ ಇದೆ, ಯಾರ ಹೆಸರಲ್ಲಿ ರೆಕಾರ್ಡ್ ಇದೆ, ಅದನ್ನ ನಿಮ್ಮಿಂದ ಜಮೀನು ಆಯ್ತಣ್ಣ, ಜಮೀನು ಮಾರಾಟ ಆಗಿದ್ರೆ ಬರೋದು ಈ ಅಣ್ಣ ಕೇಳೋಣ.
ಈಸಿನಾಗೆ ಎಂಟ್ರಿ ಆಗಿದೆ, ಪಾಣಿನ ಬರ್ತಾ ಇದೆ. ಮಾಡ್ಬೋದು, ಅದನ್ನೇ ಕೇಳ್ತಾರೆ ಸರ್ ನಾವು. ಎಸ್ ಎಂ ಅವರೇ ಕನ್ಸಿಡರ್ ಮಾಡಿದ್ರಲ್ಲ ಸರ್, ಅವರೇ ಕನ್ಸಿಡರ್ ಮಾಡಿರಲ್ಲ.
ಬಿಳಿ ಪೇಪರ್ ಅಲ್ಲಿ ನೀವು ಕೊಡ್ಬೇಕು, ಕೈಗಾರಿಕೆಗೆ ನಾವು ಕೊಡಕ್ ಸಿದ್ಧವಾಗಿದ್ದೀವಿ ಅನ್ನೋರು ಬಿಳಿ, ಇಲ್ಲ ನಾವು ಕೈಗಾರಿಕೆ ಕೊಡಕ್ ಸಿದ್ಧವಾಗಿಲ್ಲ ಅನ್ನುವಂಥವ್ರು ಈ ಕೆಂಪು ಹಾಳೆಯಲ್ಲಿ ನೀವು ಬರೀರಿ. ಯಾವ ಒತ್ತಡ ಏನಿಲ್ಲ, ಯಾವುದೇ ಗೊಂದಲ ಇನ್ನೊಂದಿಲ್ಲ. ಅದು ನಿಮ್ಮ ಭೂಮಿ, ನಿಮ್ಮ ಹಕ್ಕು. ಯಾರು ನಾನ್ ಬಂದು ಒತ್ತಡ ಮಾಡಿ ಕೊಡಪ್ಪ ಅಂತ ಹೇಳೋಕ್ಕಾಗಲ್ಲ, ಬೇಡ ಅಂತ ಹೇಳೋಕ್ಕಾಗಲ್ಲ. ಇನ್ನೊಬ್ರು ಬಂದು ಯಾಕೆ ಯಾಕೆ ಕೊಡ್ತಾ ಇದೆಯಾ ಅಂತ ಹೇಳೋಕ್ಕಾಗಲ್ಲ. ಅದು ನಿಮ್ಮ ಹಕ್ಕು. ನಾಳೆ ನಿಮ್ಮ ಕಷ್ಟಕ್ಕೆ ಯಾರು ಬರಲ್ಲ, ನಾನು ಬರಲ್ಲ, ಇನ್ನೊಬ್ರು ಬರಲ್ಲ. ಅದರಿಂದ ದಯವಿಟ್ಟು ಮುಕ್ತ ಮನಸ್ಸಿಂದ ಯೋಚನೆ ಮಾಡಿ, ನಿಮ್ಮೆಲ್ಲರ ಸಹಕಾರ ಕೊಡ್ತಾ ಇದ್ದೀನಿ. ನಮಸ್ಕಾರ. ಕೈಗಾರಿಕೆಗೆ ಪ್ರದೇಶ ಆಗಕ್ಕೆ ಆಮೇಲೆ ಎರಡು ಹಾಳಿ ಕೊಡ್ತಾರೆ, ಒಂದು ಹಾಳಿ ಕೊಡ್ತಾರೆ. ನೀವು ಯಾವ್ದು ಕೇಳಿದ್ರಂತ ಇದು ಬಿಳಿ ಹಾಳೆ, ಬಿಳಿ ಪೇಪರ್ ಏನಿದೆ, ಬಿಳಿ ಹಾಳೆ ಹಾಳೆಯಲ್ಲಿ ನೀವು ಕೈಗಾರಿಕೆಗೆ ಭೂಮಿ ಕೊಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳೋರು ಇದರಲ್ಲಿ ನೀವು ಸರ್ವೆ ನಂಬರು ಬರ್ಸಿ ನೀವು ರುಜುವು ಹಾಕ್ಬೋದು. ನಿಮ್ಮ ಹೆಬ್ಬೆಟ್ಟು ಇನ್ನೊಂದು ಮತ್ತೊಂದು ಏನ್ ಹಾಕ್ತೀರೋ ಅದು ಹಾಕ್ಬೋದು. ಇಲ್ಲ ನಾವು ಕೈಗಾರಿಕೆಗೆ ಕೊಡಕ್ಕೆ ನಮ್ಗೆ ಇಷ್ಟ ಇಲ್ಲ, ನಮ್ಮ ಭೂಮಿ ನಾವು ಉಳಿಸ್ಕೋಬೇಕು ಅನ್ನೋರು ಈ ಕೆಂಪು ಕೆಂಪು ಚೀಟಿನ ಕೇಳಬೇಕು. ಯಾಕಂದ್ರೆ ಬಹಳ ನಾವು ಒಂದೇ ಚೀಟಿ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಒಂದೇ ಚೀಟಿ ಆದ್ರೆ ನಾಳೆ ನಾವು ಇಲ್ಲ ಅಂತ ಹೇಳಿದ್ವಿ, ಹಂಗ್ ಬರ್ಕೊಂಡ್ರು ಹಿಂಗ್ ಬರ್ಕೊಂಡ್ರು ಅಂತಿಲ್ಲ. ಯಾವುದೇ ರೀತಿ ನಾವು ಯಾರಿಗೂ ಒತ್ತಡ ಇಲ್ಲ, ಯಾರಿಗೂ ಬೇರೆ ರೀತಿ ಇದು ಮಾಡೋಂಥದ್ದಿಲ್ಲ. ನಿಮ್ಮ ಮುಕ್ತವಾಗಿ ನಿಮ್ಮ ಭೂಮಿ, ನಿಮ್ಮ ಭೂಮಿ ನಿಮ್ಮ ಹಕ್ಕು, ಅದಕ್ಕೆ ಅದನ್ನ ಇಟ್ಕೋಬೇಕು ಕೊಡ್ಬೇಕು ಅನ್ನೋದು ನಿಮ್ಮ ಇದು. ಅದರಿಂದ ನಾವು ಯಾರಿಗೂ ಒತ್ತಡ ಮಾಡಲ್ಲ. ಇದು ಇರ್ತಕ್ಕಂಥದ್ದು ಇಷ್ಟೇ. ಆದ್ರೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಸರ್ಕಾರ ಕೈಗಾರಿಕೆಗಳು ಯಾಕೆ ಮಾಡಬೇಕು ಮತ್ತೊಂದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ಇವತ್ತು ಆ ಕಡೆ ದೇವನಹಳ್ಳಿ ಕಡೆ ಭಾಗದಲ್ಲಿ ಬಹಳಷ್ಟು ಆಗ್ತಾ ಇದೆ. ಇವಾಗ ಈ ಕಡೆ ಭಾಗದಲ್ಲೂ ನಮ್ಮ ಜಿಲ್ಲೆಗಳಲ್ಲೂ ಆಗ್ಬೇಕು ಅನ್ನೋಂಥ ಅಭಿಪ್ರಾಯ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹತ್ರ ಇದೆ, ಇವೆಲ್ಲ ಆದಾಗ ಈ ಭಾಗ ಅಭಿವೃದ್ಧಿ ಆಗುತ್ತೆ. ಈಗ ರಸ್ತೆ ದೊಡ್ಡದಾದಾಗ ಇನ್ನೊಂದಾದಾಗ ಇವೆಲ್ಲ ಅಭಿವೃದ್ಧಿ ಆಗುತ್ತೆ ಅನ್ನೋದು ಇವೆಲ್ಲ ಅಭಿಪ್ರಾಯಗಳು. ಇವೆಲ್ಲದರ ಜೊತೆಗೆ ಪರಿಹಾರ ಏನ್ ಕೊಡ್ತಾರೆ ಅನ್ನೋದು ಕೆಲವೊಂದಿದೆ. ಪರಿಹಾರ ಅಂತೂ ಅದು ನಾನು ಎಷ್ಟು ಕೊಡ್ತಾರೆ ಏನು ಅಂತ ಈಗ ಹೇಳಕ್ ಹೋಗೋದಿಲ್ಲ. ಸರ್ಕಾರ ಈಗ ಎಲ್ಲ ಕಡೆ ಒಳ್ಳೆ ಪರಿಹಾರ ಕೊಡ್ತಾ ಇದೆ. ಆದ್ರೆ ಪರಿಹಾರ ಒಂದೇ ಸತಿ ಕೊಡಲ್ಲ, ಒಂದೇ ಸತಿ ಕೊಡಲ್ಲ, ಹಂಗಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅನ್ನೋದು ಅಭಿಪ್ರಾಯ. ದಯವಿಟ್ಟು ಆ ರೀತಿ, ಯಾಕಂದ್ರೆ ನಾನು ಮಂತ್ರಿಯಾಗಿ ನಾನು ಸರ್ಕಾರದ ಜವಾಬ್ದಾರಿ ಇದು. ಆ ರೀತಿ ನೀವು ಒಪ್ಪಿಗೆ ಕೊಟ್ಟಂತ ಸಂದರ್ಭದಲ್ಲಿ ನಿಮಗೆ ಜವಾಬ್ದಾರಿಯುತವಾಗಿ ಪರಿಹಾರ ನಿಮ್ಗೆ ತಲುಪ ತಲುಪಿಸ್ತಕ್ಕಂಥದ್ದು ಒಂದೇ ಕಂತಿನಲ್ಲಿ ಕೊಡುವಂಥದ್ದು ನಮ್ಮ ಜವಾಬ್ದಾರಿ. ಭೂಮಿದೇನಾದ್ರೂ ಗೊಂದಲ ಇದ್ರೆ, ನಿಮ್ಮಲ್ಲೇ ಏನಾದ್ರೂ ಅಣ್ಣ ಅಣ್ಣ ತಮ್ಮಂದ್ರ ಗೊಂದಲ ಅಥವಾ ಕೋರ್ಟ್ ಕೇಸು ಮತ್ತೊಂದಿದ್ದಾಗ ಅವಾಗ ಕೋರ್ಟ್ಗೆ ಅದನ್ನ ಆ ಹಣನ ಕೋರ್ಟ್ಗೆ ಸಂದಾಯ ಮಾಡ್ತಾರೆ. ಕೋರ್ಟಲ್ಲಿ ನಿಮ್ಗೆ ಇತ್ಯರ್ಥ ಆದ್ಮೇಲೆ ನೀವು ತಗೋಬಹುದು, ಇದು ಸ್ಪಷ್ಟ. ಆಮೇಲೆ ಖಾತೆಯಲ್ಲಿ ಒಂದು ಕೋಟಿ ಇಡ್ಲಿಕ್ಕೆ ಸಾಧ್ಯ ಇದೆ, ಮೂವತ್ತ್ ಮೂರು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಈ ಕೈಗಾರಿಕೆಯವರು ಬ-, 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 ಪರಿಹಾರ ಕೊಡ್ತಾರಲ್ಲ ನಿಮ್ಗೆ, ಪರಿಹಾರ ಕೊಡುವಂತ ದುಡ್ಡಿಗೆ ಟ್ಯಾಕ್ಸ್ ಇಲ್ಲ. ನಿಮ್ಗೆ ಒಂದು ಕೋಟಿ ಪರಿಹಾರ ಕೊಟ್ರೆ ಒಂದು ಕೋಟಿ ನಿಮ್ ಜೆ-, ನಿಮ್ಮ, ನಿಮ್ಮ ಖಾತೆಯಲ್ಲಿ ಇರ್ತದೆ, ಅದಕ್ಕೆ ಟ್ಯಾಕ್ಸ್ ಯಾರು ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟೋಷ್ಟಿಲ್ಲ ಸರ್ಕಾರಕ್ಕೆ. ಯಾಕಂದ್ರೆ ಇದು ಅನುಕೂಲ. ಆವಾಗ ನಿಮಗೆ ಒಂದು ಕೋಟಿ ನಿಮಗೆ ಪರಿಹಾರ ಕೊಟ್ರೆ ನಿಮ್ಗೆ ಒಂದು ಕೋಟಿ ಮೂವತ್ತೇಳು ಮೂವತ್ತೆಂಟು ಲಕ್ಷ ಬಂದಾಗ ಆಗತ್ತೆ, ಅದನ್ನ ಯೋಚನೆ ಮಾಡಿ. ಆಮೇಲೆ ನೀವು ಭೂಮಿ ಬೇರೆ ಕಡೆ ಖರೀದಿ ಮಾಡ್ಬೇಕು ಅಂತ ಇಟ್ಕೊಳ್ತೀರಾ. ಭೂಮಿ ಬೇರೆ ಕಡೆ ಖರೀದಿ ಮಾಡಕ್ ಹೋದಾಗ ಸಾಮಾನ್ಯವಾಗಿ ನೀವೆಲ್ಲ ಭೂಮಿ ಖರೀದಿ ಮಾಡಿದಾಗ ಆರು ಪರ್ಸೆಂಟ್ ಸರ್ಕಾರಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಬೇಕು. ಇಲ್ಲಿ ನೀವು ಕೈಗಾರಿಕೆ ಪ್ರದೇಶಕ್ಕೆ ಭೂಮಿ ಕಳ್ಕೊಂಡವ್ರಿಗೆ ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಬೇರೆ ಕಡೆ ಭೂಮಿ ಖರೀ-, ಖರೀದಿ ಮಾಡಕ್ ಹೋದಾಗ ಅಲ್ಲಿ ಆರು ಪರ್ಸೆಂಟ್ ದುಡ್ಡು ನೀವು ಕೊಡೋಷ್ಟಿಲ್ಲ, ನಿಮ್ಗೆ ಅಲ್ಲೂ ವಿನಾಯಿತಿ ಇದೆ. ಆಮೇಲೆ ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳು ಯಾರಾದ್ರೂ ವಿದ್ಯಾಭ್ಯಾಸ ಮಾಡಿ ಇಲ್ಲಿ ಕೈಗಾರಿಕೆಗಳು ಬಂದಂತ ಸಂದರ್ಭದಲ್ಲಿ ವಿದ್ಯಾಭ್ಯಾಸ, ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಇದ್ರೆ ಅವರಿಗೆ ಕಡ್ಡಾಯವಾಗಿ ಕೊಡಬೇಕು ಅನ್ನುವಂಥ ಕಾನೂನಿದೆ. ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಇದಿಷ್ಟು ಅವಕ-, ಅವಕಾಶಗಳಿದಾವೆ. ಅದರಿಂದ ದಯವಿಟ್ಟು ನಿಮ್ಮ ಭೂಮಿ ನಿಮ್ಮ ಹಕ್ಕು, ಅದು ಕೊಡಬೇಕು ಕೊಡಬಾರ್ದು ಅನ್ನೋದು ನೀವು ತೀರ್ಮಾನ ಮಾಡಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗೊಂದಲ ಇಲ್ಲ. ಬಿಳಿ ಹಾಳೆ ಏನು, ಬಿಳಿ ಪೇಪರ್ ಏನು ಹಾಳೆ ಅಂತೀರಾ, ಏನ್ ಹೇಳ್ತೀರಾ ನೀವು? ಬಿಳಿ ಪೇಪರು, ಬಿಳಿ ಪೇಪರ್ಗೆ ನೀವು ಅನುಮತಿ ಇದೆ ಅನ್ನೋದು ಇದು. ಕೆಂಪು ಪೇಪರು ನಮ್ದು ಅನುಮತಿ ಇಲ್ಲ, ಭೂಮಿ ಕೊಡಕ್ಕೆ ಇಷ್ಟ ಇಲ್ಲ ಅನ್ನೋದು. ಇದಿಷ್ಟು ದಯವಿಟ್ಟು ಇಷ್ಟು ತೀರ್ಮಾನ ಮಾಡಿ, ಬೇರೆ ಯಾವ ವಿಚಾರ ನಾವು ಚರ್ಚೆ ಮಾಡೋಣ.
ಸೊ ನಾನು ಇವಾಗ ಡೈಲಿ ಉಳೋ ರೈತ, ನನಗೆ ಭೂಮಿ ಹೋಗೋದು ಬೇಡ, ನಾನೇ ನಾಲ್ಕು ಜನ ಕೆಲಸ ಕೊಡ್ತೀನಿ ನನ್ನ ನನ್ನ ಥಾಟು. ಈಗ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಿದೆ ಆಲ್ರೆಡಿ ಇಬ್ಬಿಬ್ಬರಿಗೆ ಮೂರ್ ಮೂರು ಜನಕ್ಕೆ ಅಗ್ರಿಮೆಂಟ್ ಪಾಣಿ ಮಾತ್ರ ಅವ್ರ ಹೆಸರು ಬರ್ತಾ ಇಲ್ಲ
ಈಗ ಮರಿ ಇದು ಲೀಗಲ್ ಇಶ್ಯೂಪ, ಇದು ಇದನ್ನ ನಾವು ಲೀಗಲ್ ಇಶ್ಯೂ ನಿಮಿಷ ಕೇಳಪ್ಪ ಮರಿ, ಕೇಳಪ್ಪ ಮರಿ, ಕೇಳಪ್ಪ.
ಸರ್. ಲೀಗಲ್ ಇಶ್ಯೂನೇ ಗೊತ್ತು ಸರ್ ನನಗೆ. ಏಯ್ಟಿ ಪರ್ಸೆಂಟ್ ಅವರೇ ಇರೋದು ಈಗ. ಅವ್ರೇನ್ ಹೇಳ್ತಾರೆ?
ಹೌದಿಲ್ಲ.
ನಾಗೇಂದ್ರ ಕೇಳಪ್ಪ,
ರೈತರಿಗೆ ಕೊಡಿಸ್ಬಿಡ್ರಿ.
ಹಂಗಿದ್ಮೇಲೆ
ಹೆಂಗೆ ನೀವೆಲ್ಲ
ಇಲ್ಲಿ ಇದಕ್ಕೆ ಮಾತ್ರ ಪವರ್ ಅದೇ, ಅಲ್ಲಣ್ಣ, ಇಲ್ಲಿ ಮಾತ್ರ ಪವರ್ ಅದೇ. ಅಲ್ಲಣ್ಣ, ಅವ್ರನ್ನ ಕನ್ಸಿಡರ್ ಮಾಡಕ್ಕಾಗ್ತದೆ, ಹಳ್ಳಿದಾಗಿರೋದು ಕನ್ಸಿಡರ್ ಮಾಡಕ್ಕಾಗ್ತದ? ದುಡ್ಡು ಕೊಡ್ಬಾರ್ದಾ ಪಾಪ?
ಕೇಳಿ ಮಂಜು ಅವರೇ, ಒಂದ್ ನಿಮಿಷ ಕೇಳಿ. ಕೊಡ್ಬೋದು, ಅದು ಕೊಡ್ತಾರೆ. ಅದು ಈಗ ಈಗ ಈ ಹಂತದಲ್ಲಿ ಈಗ ಈಗ ಕೈಗಾರಿಕೆ ಕೊಡ್ಬೇಕಾ ಬೇಡ ಅನ್ನೋ ಪ್ರಶ್ನೆ, ಪರಿಹಾರದ ಬಗ್ಗೆ ಎಲ್ಲಿದೆ ಪ್ರಶ್ನೆ? ಈಗ
ಆಗಲ್ಲ ಅಂದ್ರೆ ಯಾಕಣ್ಣ ಅವ್ರನ್ನ ಕರ್ಸಿರೋದು?
ವೋಟ್ ವೋಟ್ ಕನ್ಸಿಡರ್ ಆಗುತ್ತಲ್ಲ, ವೋಟ್ ಕನ್ಸಿಡರ್ ಆಗುತ್ತಲ್ಲ, ಮಾಡ್ತಾವ್ರಲ್ಲ, ವೋಟ್ ಮ್ಯಾಕ್ಸಿಮಮ್ ಅವ್ರದ್ದು ವೋಟ್ ಬೀಳುತ್ತಲ್ಲ.
ಅಣ್ಣ, ಪಾಣಿ ಎಟ್ಟಲ್ಲಿ ಕೊಟ್ಟವ್ರ ಅಣ್ಣ, ಗದ್ದಲ್ಲಿ ಪಾಣಿ ತಂದು ಕೊಟ್ಟವ್ರಾ?
ಎಂಟ್ರಿ ಆಗ್ತಾ ಇದಾರಲ್ಲ ಇಲ್ಲಿ ಇವಾಗ.
ಎಂಟ್ರಿ ಇವತ್ತು ನಾವು ಮಾಡಿರೋದಲ್ಲಪ್ಪ.
ಅಲ್ಲಲ್ಲ, ನೀವು ಮಾಡಿರೋದಲ್ಲ, ಇಲ್ಲಿ ಕೊಡೋದು ಬಿಡೋದು ಅಂತ ಮಾಡ್ತಾವ್ರಲ್ಲ, ಅದ್ರಲ್ಲಿ ಬಿ ಎಸ್ ಎಲ್
ಇಲ್ಲ, ಅವ್ರು ದುಡ್ಡು ಕೊಡಿಸ್ಬಿಟ್ರಿ ನಾಗೇಂದ್ರ.
ಬಿ ಎಸ್ ಎನ್ ಎಲ್ ಬಂದ್ರು ಈಗ ಯಾರು ರೈತರು ಹೋಗಿದೆ, ದುಡ್ಡು ಕೊಡ್ಸ್ರಿ.
ನಾಗೇಂದ್ರ, ಈಗ ಒಂದ್ ನಿಮಿಷ ಕೇಳಪ್ಪ.
ಇಲ್ದಿದ್ರೆ ಇಲ್ಲಿಗೆ ಯಾಕೆ ಕರೆಸ್ತೀರಿ ಅವ್ರನ್ನ?
ಈಗ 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 ಪಿ ಎಸ್ ಸ್ವಲ್ಪ ಬಡ್ಡಿ ಹಾಕೋಣ.